ಜನವರಿ ಫಸ್ಟ್ ದಿನವೇ ನಾನು ಜಯದೇವ ಹಾಸ್ಪಿಟಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣವೇ ಡಾಕ್ಟ್ರು ಬಂದುಬಿಟ್ಟು ಕೆಳಗಡೆನೇ ಇದ್ದರು. ಹೋಗಿದ ತಕ್ಷಣ ಎಂಟ್ರೆನ್ಸ್ಗೆ ಆವಾಗ ಹೋಗಿದ ತಕ್ಷಣವೇ ಅವರು ಹೇಳಿದ್ರು, ಸ್ವಲ್ಪ ಸ್ಕ್ಯಾನು ಅದು ಇದು ಏನೇನೋ ಎಕೋ ಅಂತೆ, ಸುಮಾರು ಬ್ಲಡ್ ಟೆಸ್ಟು ಎಲ್ಲ ಬರ್ದ್ಕೊಟ್ರು. ಬರ್ದ್ಕೊಟ್ಟಿದ ತಕ್ಷಣ ಒಂದಿಷ್ಟು ಮಾತ್ರೆ ಕೊಟ್ಟರು ರೀ. ಒಂದು 10ರಿಂದ 12 ಇರ್ಬೋದು ಆ ಮಾತ್ರೆ. ಆ ಮಾತ್ರೆ ಫುಲ್ಲು ಮಾತ್ರೆ ನುಂಗಕ್ಕೆ ಹೇಳಿದ್ರು. ಅದು ನುಂಗಿದೆ. ನನಗೆ ಫಸ್ಟ್ ಆಫ್ ಆಲ್ ನನಗೆ ಏನಾಗೋದು ಅಂದರೆ ಉಸಿರಾಡೋಕ್ಕಾಗ್ತಾ ಇರಲಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಲ್ಲ, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಲ್ಲ, ಹಂಗಾಗಿ ನಾನು ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತ ಸ್ವಲ್ಪ ಡಿಲೇ ಮಾಡಿದೆ. ಹಾಗಾಗಿ ನನಗೆ ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಹೋಗೋ ಹೊತ್ತಿಗೆ ಜಯದೇವ ಹಾಸ್ಪಿಟಲ್ಗೆ ಹೋಗಿ ಆ ಡಾಕ್ಟ್ರ್ ಅಂತೂ ಬಿಡಿ, ಹೇಳೋಕ್ಕೆ ಆಗಲ್ಲ ರೀ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಕಣ್ರಿ. ಜನವರಿ ಫಸ್ಟ್ ದಿನವೇ ಹೋಗಿದ್ದು, ಅಂದರೆ ಜನ ರಶ್ ಕಡಿಮೆ ಇತ್ತು, ಹಾಗಾಗಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಅದೆಲ್ಲ ಸ್ಕ್ಯಾನ್ ಅಂತೆ, ಎಕೋ ಅಂತೆ, ಏನೇನೋ ಸುಮಾರು ಬರೆದಿದ್ರು. ಅದೆಲ್ಲ ಆದಮೇಲೆ ICUಗೆ ಒಂದು 4 ಅವರು ಅಬ್ಸರ್ವೇಷನ್ನಿಗೆ ಅಂತ ಇಟ್ಟರು. ಆಮೇಲೆ ಅಲ್ಲಿಂದ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ವಾರ್ಡಿಗೆ ಶಿಫ್ಟ್ ಮಾಡಿಬಿಟ್ಟು ಅಲ್ಲಿ ಒಂದು ಬ್ಲಡ್ ಟೆಸ್ಟ್ ತೊಗೊಂಡ್ರು. ಆಮೇಲೆ ಭಯ ಪಡೋ ಅಂಥದ್ದು ಏನೂ ಇಲ್ಲ, ಉಸಿರಾಟ ಸ್ವಲ್ಪ ತೊಂದರೆ ಆಗ್ತಾಯಿದೆ, ಒಪ್ಕೊತೀನಿ, ನಿಮಗೇನು ಪ್ರಾಬ್ಲಮ್ ಇಲ್ಲ ಅಂತೇಳಿ 4 ದಿನ ಅಡ್ಮಿಟ್ ಮಾಡಿಕೊಂಡ್ರು. ಅಲ್ಲಿ BPL card ಇರೋರಿಗೆ ಡಿಸ್ಕೌಂಟೂ ಇದೆ ರೀ. ಈಗ ಕೆಲವರು ಮೈಂಡಲ್ಲಿ ಏನಿರುತ್ತೆ ಅಂದರೆ, ಅಪ್ಪ ಇಷ್ಟಕ್ಕೆಲ್ಲ ಈ ಉಸಿರು ಕಟ್ಟೋದಕ್ಕೆ ಇಷ್ಟಕ್ಕೆಲ್ಲ ನಾವು ಆಸ್ಪತ್ರೆಗೆ ಹೋಗೋದು, ಅಂಥ ದೊಡ್ಡ ಆಸ್ಪತ್ರೆಗೆ ಎಷ್ಟಾಗುತ್ತೋ ಏನೋ ಅಮೌಂಟ್ ಅಂತ ಎಲ್ಲರ ತಲೆಯಲ್ಲೂ ಇರುತ್ತೆ. ಹಂಗೆ ದಯವಿಟ್ಟು ಹಂಗೆ ಅಂದ್ಕೊಳ್ಳೋಕೆ ಹೋಗಬೇಡ್ರಿ. ಸ್ವಲ್ಪ ನಮಗೆ ಉಸಿರಾಟ ಸ್ವಲ್ಪ ಏರ್ಪೇರು ಆಯ್ತು ಅಂದ್ರೂ ಕೂಡ ಒಂದಿಷ್ಟಾದ್ರೂ ಕೂಡ ಇಮ್ಮಿಡಿಯೇಟ್ಲಿ ಹೋದರೆ ಭಾಳ ಒಳ್ಳೆಯದು ರೀ, ಭಾಳ ಒಳ್ಳೆಯದು. ಡಾಕ್ಟ್ರು ಕೂಡ ಅಷ್ಟೇ ರೀ, ಭಾಳ ಚೆನ್ನಾಗಿ ನೋಡಿಕೊಂಡ್ರು. ನಮಗೆ ತುಂಬ ಖುಷಿ ಆಯಿತು. ನಾವು ಇಲ್ಲಿ BTM Bengaluru BTMಗೆ ಬಂದುಬಿಟ್ಟು ಕಡಿಮೆ ಅಂದ್ರೂ ಒಂದು 28 ವರ್ಷ ಆಗಿದೆ ರೀ. ಜಯದೇವ ಹಾಸ್ಪಿಟಲ್ ಪಕ್ಕದಲ್ಲೇ ಇದೆ. ಒಂದು ದಿನನೂ ಕೂಡ ಅದು ಹೆಂಗಿದೆ ಹಾಸ್ಪಿಟಲ್ ಅಂತ ಹೋಗಿ ನೋಡಿಲ್ಲ. ಇವಾಗ ಹೋಗಿರೋದು. ಎಷ್ಟು ಚೆನ್ನಾಗಿದೆ ರೀ, ಎಷ್ಟು ಶಿಸ್ತು, ಎಷ್ಟು ನೀಟು. ಅಲ್ಲಿರೋ ಸ್ಟಾಫ್ಗಳು ಅಷ್ಟೇ, ಸಿಸ್ಟ್ರುಗಳು ಅಷ್ಟೇ, ತುಂಬ ಚೆನ್ನಾಗಿ ಕೇರ್ ತೊಗೊತಾರೆ ಪೇಷಂಟ್ಗಳಿಗೆ. ಊಟ ತಿಂಡಿ ಟೈಮ್ ಟೈಮ್ಗೆ ಊಟ ತಿಂಡಿ ಕೊಡ್ತಾರೆ, ಕಾಫಿ ಕೊಡ್ತಾರೆ ಟೈಮ್ ಟೈಮ್ಗೆ. ಬೆಳಿಗ್ಗೆ 7:30 ಹೊತ್ತಿಗೆ ತಿಂಡಿ ಕಾಫಿ ಎರಡನ್ನೂ ಕೊಟ್ಬಿಡ್ತಾರೆ. ಮತ್ತು ಸಾಯಂಕಾಲ 3:30ಗೆ ಕಾಫಿ, ಮತ್ತು 2 ಬಿಸ್ಕೆಟು, ಮತ್ತು ಸಂಜೆ 7 ಗಂಟೆ 7:30 ಹೊತ್ತಿಗೆ ಊಟ. ಭಾಳ ಚೆನ್ನಾಗಿದೆ ರೀ, ಭಾಳ ಶಿಸ್ತು. ನನಗಂತೂ ಇಷ್ಟು ವರ್ಷ ಆದ್ರೂ ನಾನು ಹಾಸ್ಪಿಟಲ್ ಹೆಂಗಿದೆ ಅಂತ ನಾನು ನೋಡಿರಲಿಲ್ಲ. ಅದೆಲ್ಲ ತುಂಬ ಚೆನ್ನಾಗಿದೆ ರೀ ಹಾಸ್ಪಿಟಲ್ಲು. BPL card ಇತ್ತು ನಮ್ಮದು, ಹಂಗಾಗಿ ಸ್ವಲ್ಪ ಅಮೌಂಟ್ ಕಡಿಮೆನೇ ಆಯಿತು. BPL card ಇದ್ದವ್ರಿಗೆ ಕಡಿಮೆ ಆಗುತ್ತೆ. BPL card ಇಲ್ದವ್ರಿಗೆ ತುಂಬ ಏನು ಜಾಸ್ತಿ ಅಂತೂ ಆಗಲ್ಲ, ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋವಷ್ಟೇನು ಜಾಸ್ತಿ ಆಗಲ್ಲ. ದಯವಿಟ್ಟು ಏನಾದರೂ ನಿಮಗೆ ಉಸಿರಾಟ ತೊಂದರೆ ಆಯಿತು ಅಂದ್ಕೊಳ್ಳಿ, ಇಮ್ಮಿಡಿಯೇಟ್ಲಿ ಹೋಗಿ, ಜಾಸ್ತಿ ಆಗೋಕೆ ಬಿಟ್ಕೋಬೇಡಿ. ಜಾಸ್ತಿ ಆಗಿ ಬಿಟ್ಕೊಂಡಷ್ಟು ನಮಗೆ ತುಂಬ ಅದರಿಂದ ಎಫೆಕ್ಟು ಕಣ್ರಿ. ಹಾಗಾಗಿ ಹೇಳ್ತಾ ಇದ್ದೀನಿ, 4 ದಿನ ಅಡ್ಮಿಟ್ ಆಗಿದ್ದೆ, ನಂದು ಅಮೌಂಟ್ ತುಂಬ ಕಡಿಮೆ ಆಯಿತು.
ಕಡಿಮೆ ಅಂತಂದರೆ ನಮಗೆ ಬೇರೆ ಬೇರೆ ಥರ ಆ ಇಂಜೆಕ್ಷನ್ ಅಂತೆ, ಅದು ಔಟ್ಸೈಡು ಬರ್ಕೊಟ್ಟಿದ್ರು. ಹಾಗಾಗಿ ಸ್ವಲ್ಪ ಅಂದರೆ ಒಂದು 10 ಮೇಲಾಯ್ತು ಅಷ್ಟೇ. ಅದು ಏನು ಓವರ್ ಇಲ್ಲ ನಮ್ಮ ಪ್ರಕಾರ. BPL card ಇರೋದ್ರಿಂದ ಅದು ಕಡಿಮೆ ಆಯಿತು. ಕಡಿಮೆ ಅಂತಲೇ ಅಂದ್ಕೋಬೇಕು ನಾವು. ಇಷ್ಟಾಯಿತು. ನಾವೇ ಸುಖವಾಗಿ ಹೋಗಿದ್ದು, ನಾವು ಸುಖವಾಗಿ ಮನೆ ಸೇರ್ಕೊಂಡಿದ್ದೀವಿ. ನಾನು ಫಸ್ಟ್ ಹೇಳ್ಬೇಕು ಅಂತಂದರೆ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಓಂ ಶಕ್ತಿ ದೇವಸ್ಥಾನಕ್ಕೆ ಹೋದಾಗ ನಾನು ನಿಮಗೊಂದು ವಿಡಿಯೋ ಹಾಕಿದ್ದೆ. ಎಲ್ಲರೂ ವಿಶ್ ಮಾಡಿದ್ರಿ, ಒಳ್ಳೇದಾಗಲಿ, ಹೋಗ್ಬಿಟ್ಟು ಬನ್ನಿ ದೇವಸ್ಥಾನಕ್ಕೆ ಓಂ ಶಕ್ತಿ ಅಂತ ಎಲ್ಲರೂ ವಿಶ್ ಮಾಡಿದ್ರಿ. ಆವಾಗ ಅಲ್ಲೇ ಆಯಿತು ರೀ. ದರ್ಶನ ಎಲ್ಲ ಮುಗಿಸ್ಕೊಂಡು ಇರ್ಮುಡಿ ಎಲ್ಲ ಕೊಟ್ಟು 2 ದಿನ ಅಲ್ಲಿದ್ದು ಮೂರನೇ ದಿನಕ್ಕೆ ನಾವು ರಿಟರ್ನ್ ಆಗ್ತಾಯಿದ್ದು. ಆವಾಗಲೇ ಸ್ವಲ್ಪ ನನಗೆ ಉಸಿರಾಡೋದು ಸ್ವಲ್ಪ ಕಷ್ಟ ಆಯಿತು. ಆಮೇಲೆ ಅಲ್ಲೂ ಹಾಸ್ಪಿಟಲ್ ಕರ್ಕೊಂಡೋಗಿದ್ರು ಪಾಪ, ನಮ್ಮ ಜೊತೆಲಿ ಕರ್ಕೊಂಡೋಗಿದ್ರಲ್ಲ ಬಸ್ಸಲ್ಲಿ, ಅವರು ಹಾಸ್ಪಿಟಲಿಗೆ ಕರ್ಕೊಂಡೋಗಿದ್ರು. ಅಲ್ಲಿ ಗ್ಯಾಸ್ಟ್ರಿಕ್ ಅಂತ ಹೇಳಿದರು. ಆದರೂ ಕಷ್ಟನೇ ಆಯಿತು. ಅಲ್ಲಿ ಏನು ಟ್ರೀಟ್ಮೆಂಟ್ ಏನು ಕೊಡಲಿಲ್ಲ, ಬರೀ ಒಂದು ಇಂಜೆಕ್ಷನ್ ಹಾಕಿದ್ರು, ಒಂದು ಗ್ಲುಕೋಸ್ ಬಾಟ್ಲ್ ಹಾಕಿದ್ರು ಅಷ್ಟೇ. ಹೆಂಗೋ ತುಂಬ ಕಷ್ಟಪಟ್ಕೊಂಡು ಅಲ್ಲಿಂದ ಬಂದು, ಆ ಕಷ್ಟಪಟ್ಕೊಂಡು ಬಂದಿದ್ದು ರೀಸನ್ ಏನಂದರೆ, ಆ ತಾಯಿ ಓಂ ಶಕ್ತಿನೇ ನನ್ನನ್ನು ನನ್ನ ಸಂಸಾರಕ್ಕೆ ನನ್ನನ್ನು ಸೇರಿಸಿದಾಳೆ ಅಂತ ಅನ್ಕೋಬೇಕು ರೀ. ಅಷ್ಟು ಕಷ್ಟಪಟ್ಕೊಂಡು ಅಲ್ಲಿಂದ ಬಂದು ಹಾಸ್ಪಿಟ್ಲಿಗೆ ಹೋದು ಚೆನ್ನಾಗಿದ್ದೀನಿ. Thank you.